ಮತ್ತೆ ಸಿಲಿಕಾನ್ ಸಿಟಿಗೆ ಎದುರಾಗುತ್ತಾ ಜಲಕ್ಷಾಮ. ಕಳೆದ ವರ್ಷ ಅದೆಷ್ಟು ಜಲಕ್ಷಾಮವನ್ನ ಎದುರಿಸಿ ತತ್ತರಿಸೋದ್ರು ಸಿಲಿಕಾನ್ ಸಿಟಿ ಜನ. ವಾಟರ್ ಟ್ಯಾಂಕರ್ ಮಾಫಿಯಾ ಸಿಕ್ಕಾಪಟ್ಟೆ ದೊಡ್ಡದಾಗಿ ಬೆಂಗಳೂರನ್ನ ಕಾಡ್ಬಿಡ್ತು. ಈಗ ಮತ್ತೆ ಸಿಲಿಕಾನ್ ಸಿಟಿ ಮಂದಿಗೆ ಜಲಕಂಟಕ ಎದುರಾಗುತ್ತಾ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಬೇಸಿಗೆ ಶುರುವಾಗಿಲ್ಲ, ಬೇಸಿಗೆಗೂ ಮುನ್ನವೇ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಆರಂಭ ಆಗ್ಬಿಟ್ಟಿದೆ. ಸರಿಯಾಗಿ ನೀರೇ ಬರ್ತಾ ಇಲ್ಲ, ನೀರ್ ಕೊಡಿ ಸ್ವಾಮಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ವಿದ್ಯಾಪೀಠ ಹತ್ರ ಇರೋ ಗುರುರಾಜ ಲೇಔಟ್ ಏನಿದೆಯಲ್ಲ, ಅದರ ಸುತ್ತ ವಾಟರ್ ಎಮರ್ಜೆನ್ಸಿ ನೋಡಿ. ಅಲ್ಲಿ ನೀರಿಗೇನ್ ಸಮಸ್ಯೆ ಇಲ್ಲ, ಅಲ್ಲಿ ನೀರು ಪ್ರಾಬ್ಲಮ್ ಆಗೋ ಏರಿಯಾ ಅಲ್ಲ ಅದು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಕಾವೇರಿ ನೀರ್ ಬಿಡದೆ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟ್ಯಾಂಕರ್ಗಳ ಮೂಲಕ ನೀರ್ ತಗೊಳ್ಳಿ ಅಂತ ಮಾಡೋ ಉದ್ದೇಶಕ್ಕಾಗಿ ಈ ತರ ಮಾಡ್ತಾ ಇದ್ದಾರಾ? ಒಂದು ಟ್ಯಾಂಕರ್ಗೆ 1500ರಿಂದ 1700 ರೂಪಾಯಿ ಕೊಡ್ಬೇಕಂತೆ. ಹಾಗಾಗಿ ಟ್ಯಾಂಕರ್ ನೀರ್ ತಗೊಳ್ಳಿ ಅಂತ ನೀರ್ ಬಿಡದೆ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಇಲ್ಲಿ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ.
ಬೇಸಿಗೆ ಆರಂಭವಾಗ್ತಿದೆ, ಸಿಟಿಯಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಒಂದ್ ಕಡೆ ವಾಟರ್ ಮ್ಯಾನ್ಗಳ ಕಳ್ಳಾಟ ಒಂದ್ ಕಡೆ ಬಯಲಾಗ್ತಿದೆ. ನಾ ಪ್ರೆಸೆಂಟ್ ಈಗ ವಿದ್ಯಾಪೀಠದ ಗುರುರಾಜ್ ಲೇಔಟಲ್ಲಿ ಇದ್ರೆ ನೋಡ್ತಿರ್ಬೋದು, ಸುಮಾರು ಇಲ್ಲಿ ನಿವಾಸಿಗಳು ಕಾವೇರಿ ನೀರು ಬರ್ತಿಲ್ಲಂತೆ ಸುಮಾರು ದಿನಗಳಾಯ್ತು. ಬೇಸಿಗೆ ಇನ್ನೇನು ಆರಂಭವಾಗ್ತಿದೆ, ಈಗಲೇ ಈ ಥರ ಪರಿಸ್ಥಿತಿ ಆದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಆ ಕಾವೇರಿ ನೀರು ಒಂದು ಅರ್ಧ ಗಂಟೆ ಬಂದು ಹೋಗುತ್ತೆ, ಅದು ಸ್ಲೋ ಆಗಿ ಬರುತ್ತೆ, ಸರಿಯಾಗಿ ನೀರು ಬಿಡಲ್ಲ. ಇಲ್ಲಿ ವಾಟರ್ ಮ್ಯಾನ್ ಕಳ್ಳಾಟ ಮಾಡ್ತಿದ್ದಾನೆ, ಯಾಕಂದರೆ ಅವ್ರದ್ದೇ ಓನಾದ ಟ್ಯಾಂಕರ್ಗಳಿದ್ದಾವೆ. ಹೀಗಾಗಿ ಟ್ಯಾಂಕರ್ ಕೊಟ್ಟು ಅಂದರೆ ಹಣ ಕೊಟ್ಟು ಟ್ಯಾಂಕರಿಂದ ನೀರು ಸರಬರಾಜು ಮಾಡಿಕೊಳ್ಳಿ ಈ ಒಂದು ನಿವಾಸಿಗಳಂತ ಒಂದು ಕಡೆ ಒಂದು ಪ್ಲ್ಯಾನ್ ಇದೆ. ಹೀಗಾಗಿ ನಿವಾಸಿಗಳು ಇವತ್ತು ಪ್ರತಿಭಟನೆ ಮಾಡ್ತಿದ್ರೆ, ಒಂದು ಕಡೆ ಜಲಮಂಡಳಿಗೆ ಮನವಿ ಮಾಡಿದ್ದಾರೆ, ಮತ್ತೊಂದು ಕಡೆ ಹೆಲ್ಪ್ ಲೈನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಸಂಬಂಧಪಟ್ಟ ಜಲಮಂಡಳಿ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ಎಲ್ಲ ರೆಡಿ ಇದ್ದೇವೆ, ನಮ್ಮ ಅಧಿಕಾರಿಗಳು ಎಲ್ಲ ರೀತಿಯ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದ್ರೆ ನಿಮ್ಮ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಿದ್ರೆ, ಸರಿಯಾಗಿ ನೀರು ಬಿಡ್ತಿಲ್ಲ, ಅವ್ರದ್ದೇ ವಾಟರ್ ಟ್ಯಾಂಕರ್ಗಳಿದ್ದಾವೆ. ಒಂದು ಕಡೆ ಹೆಚ್ಚಿನ ದುಡ್ಡು ಅಂದರೆ ಒಂದು ಟ್ಯಾಂಕರ್ಗೆ 1500 2000 ತೆಗೆದುಕೊಂಡು ಇಲ್ಲಿ ಸರಬರಾಜು ಮಾಡ್ತಿದ್ದಾರೆ. ಒಂದು ಕಡೆ ನೀವು ದರ ಫಿಕ್ಸ್ ಮಾಡಿದ್ವು ಅಂತ ಹೇಳ್ತೀರಿ, ಬಟ್ ಇಲ್ಲಿ ಮಾತ್ರ ವಾಟರ್ ಮಾಫಿಯಾ ಎಗ್ಗಿಲ್ದೆ ಇನ್ನೂ ಬೇಸಿಗೆ ಆರಂಭ ಮುಂಚೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನಿವಾಸಿಗಳಿದ್ದಾರೆ, ಮಾತಾಡಿಸ್ತೀನಿ. ಮೇಡಮ್, ಎಷ್ಟು ದಿನಗಳಿಂದ ನೀರು ಬರ್ತಿಲ್ಲ ಅಂತ?
ವಾರ 15 ದಿವಸ ಆಯಿತು ನೀರು ಬಂದು, ನೀರು ಬಂದೇ ಇಲ್ಲ ಸರ್. ಕೆಲ್ಸಕ್ಕೆ ಹೋಗೋರು ಪೇಸ್ ನೀರೇ ಬರ್ತಾ ಇಲ್ಲ. ಟ್ಯಾಂಕ್ ಹೊಡೆಸ್ಕೊತೀವಿ ನಾವು, 20,000 ಬಾಡಿಗೆ ಕಟ್ಟೋರು, ಬಾಡಿಗೆಗಿರೋರು ಓಟ್ ಕೇಳೋಕೆ ಮಾತ್ರ ಬರ್ತಾರೆ, ಓಟು ಹಾಕಿಸ್ಕೊಂತಾರೆ, ಹಿಂಗೆ ಬಿಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಏನು ಮಾಡಿಲ್ಲ ಸಿದ್ದರಾಮಯ್ಯ ಸರ್ಕಾರ, ಏನು ಮಾಡಿಲ್ಲ ನಮಗೆ. ನೀರು ಒಡ್ಸ್ಕೊತಾರೆ ಇದ್ದರೆ ನಾವು ಬಾಡಿಗೆ ಕಟ್ಟೋರು ಹೆಂಗೆ ಸರ್? ಮಗು ಇದೆ.
ಮೇಡಮ್, ಎಷ್ಟು ದಿನಗಳ ನೀರು ಬರ್ತಿಲ್ಲ? ಈ ವಾಟರ್ ಮ್ಯಾನ್ ಯಾರಂತ, ಏನು ಕಳ್ಳಾಟ ಆಡ್ತಿದ್ದಾನಂತ?
ಅವನು ವಾಟ್ರ್ ಮ್ಯಾನ್ ಯಾರು ಅಂತ ವಿಷಯ ಗೊತ್ತಿಲ್ಲ.
ಅಂತೂ ನೀರು 4 ಮಂತಿಂದ ಬರ್ತಾ ಇಲ್ಲ. ಬಿಟ್ಟರೆ ಸಣ್ಣ ಬಿಡ್ತಾನೆ, 3:30ಗೆ ಬಿಡ್ತಾನೆ, 4:30ಗೆ ನಿಲ್ಲಿಸ್ತಾನೆ ನೀರು. ನಮ್ಮ ಟ್ಯಾಂಕ್ ಬಂದು ನೋಡಿ ನೀವು, ನಾವು ಕುಡಿಯೋ ನೀರಿಗೆ ಎಲ್ಲಿ ಹೋಗಬೇಕು? ಈ ಎಲ್ಲ ಯಾರಿಗೂ ಅದೇ ಪ್ರಾಬ್ಲಮ್ ಬಂದಿರೋದು.
ಅಲ್ಲ, ಏನೋ ಬೇಸಿಗೆ ಇನ್ನ ಆರಂಭವಾಗ್ತಿದೆ.
ಆಗ್ತಾ ಇದೆ, ಬೇಸಿಗೆ ಇನ್ನು ಆರಂಭ ಆಗ್ತಾಯಿದೆ. ಕಾವೇರಿ ಇದರಲ್ಲಿ ನೀರು ಉಂಟು, ಆದರೆ ಇವ್ರು ಬಿಡಲ್ಲ. ಕೇಳಿದ್ರೆ ನಮಗೆ ಅಲ್ಲಿ ಪ್ರಾಬ್ಲಮ್ಮು, ಇಲ್ಲಿ ಪ್ರಾಬ್ಲಮ್ಮು.
ಅಲ್ಲ, ಅವ್ರದ್ದೇ ಟ್ಯಾಂಕರ್ಗಳಿದಾವಂತೆ ವಾಟರ್ ಮ್ಯಾನ್ದು.
ಅವ್ರದ್ದು ಟ್ಯಾಂಕರ್ ಇದೆ ಅಂತ ನಮಗೂ ಗಾಳಿ ಸುದ್ದಿ ಗೊತ್ತು, ನಾವು ನೋಡಿಲ್ಲ, ನಮಗೆ ಗಾಳಿ ಸುದ್ದಿ ಗೊತ್ತು. ನೋಡಿ, ಇವರು ಪ್ರತಿ ಮಂತಲ್ಲಿ 15 ದಿನ ನೀರು ಬಿಟ್ಟರೆ 15 ದಿನವೂ ಅವ್ರು ಹಾಕ್ಕೊಳ್ಬೇಕು.
ಬೇಗ ಈ ಒಂದು ಭಾಗಕ್ಕೆ ನೀರನ್ನು ಸಪ್ಲೈ ಮಾಡಬೇಕು, ಆ ವಾಟರ್ ಮ್ಯಾನ್ ಯಾರು ಸಸ್ಪೆಂಡ್ ಮಾಡಬೇಕು, ಕೂಡಲೇ ಈ ಒಂದು ಭಾಗಕ್ಕೆ ಸರಿಯಾಗಿ ಕಾವೇರಿ ನೀರು ವ್ಯವಸ್ಥೆ ಮಾಡಬೇಕು. ಮತ್ತೊಂದು ಕಡೆ ಈ ಟ್ಯಾಂಕರ್ ಮಾಫಿಯಾಕ್ಕೆ ಕಡಿವಾಣ ಹಾಕ್ಬೇಕಂತಾನೆ ನಿವಾಸಿಗಳು ಒತ್ತಾಯ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic kannada.
ಮತ್ತೆ ಸಿಲಿಕಾನ್ ಸಿಟಿಗೆ ಎದುರಾಗುತ್ತಾ ಜಲಕ್ಷಾಮ. ಕಳೆದ ವರ್ಷ ಅದೆಷ್ಟು ಜಲಕ್ಷಾಮವನ್ನ ಎದುರಿಸಿ ತತ್ತರಿಸೋದ್ರು ಸಿಲಿಕಾನ್ ಸಿಟಿ ಜನ. ವಾಟರ್ ಟ್ಯಾಂಕರ್ ಮಾಫಿಯಾ ಸಿಕ್ಕಾಪಟ್ಟೆ ದೊಡ್ಡದಾಗಿ ಬೆಂಗಳೂರನ್ನ ಕಾಡ್ಬಿಡ್ತು. ಈಗ ಮತ್ತೆ ಸಿಲಿಕಾನ್ ಸಿಟಿ ಮಂದಿಗೆ ಜಲಕಂಟಕ ಎದುರಾಗುತ್ತಾ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಬೇಸಿಗೆ ಶುರುವಾಗಿಲ್ಲ, ಬೇಸಿಗೆಗೂ ಮುನ್ನವೇ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಆರಂಭ ಆಗ್ಬಿಟ್ಟಿದೆ. ಸರಿಯಾಗಿ ನೀರೇ ಬರ್ತಾ ಇಲ್ಲ, ನೀರ್ ಕೊಡಿ ಸ್ವಾಮಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ವಿದ್ಯಾಪೀಠ ಹತ್ರ ಇರೋ ಗುರುರಾಜ ಲೇಔಟ್ ಏನಿದೆಯಲ್ಲ, ಅದರ ಸುತ್ತ ವಾಟರ್ ಎಮರ್ಜೆನ್ಸಿ ನೋಡಿ. ಅಲ್ಲಿ ನೀರಿಗೇನ್ ಸಮಸ್ಯೆ ಇಲ್ಲ, ಅಲ್ಲಿ ನೀರು ಪ್ರಾಬ್ಲಮ್ ಆಗೋ ಏರಿಯಾ ಅಲ್ಲ ಅದು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಕಾವೇರಿ ನೀರ್ ಬಿಡದೆ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟ್ಯಾಂಕರ್ಗಳ ಮೂಲಕ ನೀರ್ ತಗೊಳ್ಳಿ ಅಂತ ಮಾಡೋ ಉದ್ದೇಶಕ್ಕಾಗಿ ಈ ತರ ಮಾಡ್ತಾ ಇದ್ದಾರಾ? ಒಂದು ಟ್ಯಾಂಕರ್ಗೆ 1500ರಿಂದ 1700 ರೂಪಾಯಿ ಕೊಡ್ಬೇಕಂತೆ. ಹಾಗಾಗಿ ಟ್ಯಾಂಕರ್ ನೀರ್ ತಗೊಳ್ಳಿ ಅಂತ ನೀರ್ ಬಿಡದೆ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಇಲ್ಲಿ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ.
ಬೇಸಿಗೆ ಆರಂಭವಾಗ್ತಿದೆ, ಸಿಟಿಯಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಒಂದ್ ಕಡೆ ವಾಟರ್ ಮ್ಯಾನ್ಗಳ ಕಳ್ಳಾಟ ಒಂದ್ ಕಡೆ ಬಯಲಾಗ್ತಿದೆ. ನಾ ಪ್ರೆಸೆಂಟ್ ಈಗ ವಿದ್ಯಾಪೀಠದ ಗುರುರಾಜ್ ಲೇಔಟಲ್ಲಿ ಇದ್ರೆ ನೋಡ್ತಿರ್ಬೋದು, ಸುಮಾರು ಇಲ್ಲಿ ನಿವಾಸಿಗಳು ಕಾವೇರಿ ನೀರು ಬರ್ತಿಲ್ಲಂತೆ ಸುಮಾರು ದಿನಗಳಾಯ್ತು. ಬೇಸಿಗೆ ಇನ್ನೇನು ಆರಂಭವಾಗ್ತಿದೆ, ಈಗಲೇ ಈ ಥರ ಪರಿಸ್ಥಿತಿ ಆದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಆ ಕಾವೇರಿ ನೀರು ಒಂದು ಅರ್ಧ ಗಂಟೆ ಬಂದೋಗುತ್ತೆ, ಅದು ಸ್ಲೋ ಆಗಿ ಬರುತ್ತೆ, ಸರಿಯಾಗಿ ನೀರು ಬಿಡಲ್ಲ. ಇಲ್ಲಿ ವಾಟರ್ ಮ್ಯಾನ್ ಕಳ್ಳಾಟ ಮಾಡ್ತಿದ್ದಾನೆ, ಯಾಕಂದರೆ ಅವ್ರದ್ದೇ ಓನ್ ಆದ ಟ್ಯಾಂಕರ್ಗಳಿದ್ದಾವೆ. ಹೀಗಾಗಿ ಟ್ಯಾಂಕರ್ ಕೊಟ್ಟು, ಅಂದರೆ ಹಣ ಕೊಟ್ಟು ಟ್ಯಾಂಕರಿಂದ ನೀರು ಸರಬರಾಜು ಮಾಡಿಕೊಳ್ಳಿ ಈ ಒಂದು ನಿವಾಸಿಗಳಂತ ಒಂದು ಕಡೆ ಆ ಒಂದು ಪ್ಲ್ಯಾನ್ ಇದೆ. ಹೀಗಾಗಿ ನಿವಾಸಿಗಳು ಇವತ್ತು ಪ್ರತಿಭಟನೆ ಮಾಡ್ತಿದ್ರೆ, ಒಂದು ಕಡೆ ಜಲಮಂಡಳಿಗೆ ಮನವಿ ಮಾಡಿದ್ದಾರೆ, ಮತ್ತೊಂದು ಕಡೆ ಹೆಲ್ಪ್ ಲೈನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಸಂಬಂಧಪಟ್ಟ ಜಲಮಂಡಳಿ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾವು ಎಲ್ಲ ರೆಡಿ ಇದ್ದೇವೆ, ನಮ್ಮ ಅಧಿಕಾರಿಗಳು ಎಲ್ಲ ರೀತಿಯ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದ್ರೆ ನಿಮ್ಮ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಿದ್ರೆ, ಸರಿಯಾಗಿ ನೀರು ಬಿಡ್ತಿಲ್ಲ, ಅವ್ರದ್ದೇ ವಾಟರ್ ಟ್ಯಾಂಕರ್ಗಳಿದ್ದಾವೆ. ಒಂದು ಕಡೆ ಹೆಚ್ಚಿನ ದುಡ್ಡು ಅಂದರೆ ಒಂದು ಟ್ಯಾಂಕರ್ಗೆ 1500 2000 ತೆಗೆದುಕೊಂಡು ಇಲ್ಲಿ ಸರಬರಾಜು ಮಾಡ್ತಿದ್ದಾರೆ. ಒಂದು ಕಡೆ ನೀವು ದರ ಫಿಕ್ಸ್ ಮಾಡಿದ್ವು ಅಂತ ಹೇಳ್ತೀರಿ, ಬಟ್ ಇಲ್ಲಿ ಮಾತ್ರ ವಾಟರ್ ಮಾಫಿಯಾ ಎಗ್ಗಿಲ್ದೆ ಇನ್ನೂ ಬೇಸಿಗೆ ಆರಂಭ ಮುಂಚೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನಿವಾಸಿಗಳಿದ್ದಾರೆ, ಮಾತಾಡಿಸ್ತೀನಿ. ಮೇಡಮ್, ಎಷ್ಟು ದಿನಗಳಿಂದ ನೀರು ಬರ್ತಿಲ್ಲ ಅಂತ?
ವಾರ 15 ದಿವಸ ಆಯಿತು ನೀರು ಬಂದು, ನೀರು ಬಂದೇ ಇಲ್ಲ ಸರ್. ಕೆಲ್ಸಕ್ಕೆ ಹೋಗೋರು ಪೇಸ್ ನೀರೇ ಬರ್ತಾ ಇಲ್ಲ. ಟ್ಯಾಂಕ್ ಹೊಡೆಸ್ಕೊತೀವಿ ನಾವು. 20,000 ಬಾಡಿಗೆ ಕಟ್ಟೋರು, ಬಾಡಿಗೆಗಿರೋರು ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ, ಓಟು ಹಾಕಿಸ್ಕೊಂತಾರೆ, ಹಿಂಗೆ ಬಿಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ, ಏನು ಮಾಡಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿಲ್ಲ ನಮಗೆ. ನೀರು ಒಡ್ಸ್ಕೊತಾರೆ ಇದ್ದರೆ ನಾವು ಬಾಡಿಗೆ ಕಟ್ಟೋರು ಹೆಂಗೆ ಸರ್? ಮಗು ಇದೆ.
ಮೇಡಮ್, ಎಷ್ಟು ದಿನಗಳ ನೀರು ಬರ್ತಿಲ್ಲ? ಈ ವಾಟರ್ ಮ್ಯಾನ್ ಯಾರಂತ, ಏನು ಕಳ್ಳಾಟ ಆಡ್ತಿದ್ದಾನಂತ?
ಅವನು ವಾಟ್ರ್ ಮ್ಯಾನ್ ಯಾರು ಅಂತ ವಿಷಯ ಗೊತ್ತಿಲ್ಲ.
ಓಕೆ.
ಅಂತೂ ನೀರು 4 ಮಂತಿಂದ ಬರ್ತಾ ಇಲ್ಲ. ಬಿಟ್ಟರೆ ಸಣ್ಣ ಬಿಡ್ತಾನೆ, 3:30ಗೆ ಬಿಡ್ತಾನೆ, 4:30ಗೆ ನಿಲ್ಲಿಸ್ತಾನೆ ನೀರು. ನಮ್ಮ ಟ್ಯಾಂಕ್ ಬಂದು ನೋಡಿ ನೀವು, ನಾವು ಕುಡಿಯೋ ನೀರಿಗೆ ಎಲ್ಲಿ ಹೋಗಬೇಕು? ಈ ಎಲ್ಲರಿಗೂ ಅದೇ ಪ್ರಾಬ್ಲಮ್ ಬಂದಿರೋದು.
ಅಲ್ಲ, ಏನೋ ಬೇಸಿಗೆ ಇನ್ನ ಆರಂಭವಾಗ್ತಿದೆ.
ಆಗ್ತಾ ಇದೆ, ಬೇಸಿಗೆ ಇನ್ನು ಆರಂಭ ಆಗ್ತಾಯಿದೆ. ಕಾವೇರಿ ಇದರಲ್ಲಿ ನೀರು ಉಂಟು, ಆದರೆ ಇವ್ರು ಬಿಡಲ್ಲ. ಕೇಳಿದ್ರೆ ನಮಗೆ ಅಲ್ಲಿ ಪ್ರಾಬ್ಲಮ್ಮು, ಇಲ್ಲಿ ಪ್ರಾಬ್ಲಮ್ಮು.
ಅಲ್ಲ, ಅವ್ರದ್ದೇ ಟ್ಯಾಂಕರ್ಗಳಿದಾವಂತೆ ವಾಟರ್ ಮ್ಯಾನ್ದು.
ಅವ್ರದ್ದು ಟ್ಯಾಂಕರ್ ಇದೆ ಅಂತ ನಮಗೂ ಗಾಳಿ ಸುದ್ದಿ ಗೊತ್ತು, ನಾವು ನೋಡಿಲ್ಲ, ನಮಗೆ ಗಾಳಿ ಸುದ್ದಿ ಗೊತ್ತು. ನೋಡಿ, ಇವರು ಪ್ರತಿ ಮಂತಲ್ಲಿ 15 ದಿನ ನೀರು ಬಿಟ್ಟರೆ 15 ದಿನವೂ ಅವ್ರು ಹಾಕ್ಕೊಳ್ಬೇಕು.
ಬೇಗ ಈ ಒಂದು ಭಾಗಕ್ಕೆ ನೀರನ್ನು ಸಪ್ಲೈ ಮಾಡಬೇಕು. ಆ ವಾಟರ್ ಮ್ಯಾನ್ ಯಾರು ಸಸ್ಪೆಂಡ್ ಮಾಡಬೇಕು. ಕೂಡಲೇ ಈ ಒಂದು ಭಾಗಕ್ಕೆ ಸರಿಯಾಗಿ ಕಾವೇರಿ ನೀರು ವ್ಯವಸ್ಥೆ ಮಾಡಬೇಕು. ಮತ್ತೊಂದು ಕಡೆ ಈ ಟ್ಯಾಂಕರ್ ಮಾಫಿಯಾಕ್ಕೆ ಕಡಿವಾಣ ಹಾಕ್ಬೇಕಂತಾನೆ ನಿವಾಸಿಗಳು ಒತ್ತಾಯ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿ ಜೊತೆ ವೀರೇಶ್, republic kannada.
ಮತ್ತೆ ಸಿಲಿಕಾನ್ ಸಿಟಿಗೆ ಎದುರಾಗುತ್ತಾ ಜಲಕ್ಷಾಮ? ಕಳೆದ ವರ್ಷ ಅದೆಷ್ಟು ಜಲಕ್ಷಾಮವನ್ನ ಎದುರಿಸಿ ತತ್ತರಿಸೋದ್ರು ಸಿಲಿಕಾನ್ ಸಿಟಿ ಜನ. ವಾಟರ್ ಟ್ಯಾಂಕರ್ ಮಾಫಿಯಾ ಸಿಕ್ಕಾಪಟ್ಟೆ ದೊಡ್ಡದಾಗಿ ಬೆಂಗಳೂರಿನ ಕಾಡ್ಬಿಡ್ತು. ಈಗ ಮತ್ತೆ ಸಿಲಿಕಾನ್ ಸಿಟಿ ಮಂದಿಗೆ ಜಲಕಂಟಕ ಎದುರಾಗುತ್ತಾ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಬೇಸಿಗೆ ಶುರುವಾಗಿಲ್ಲ, ಬೇಸಿಗೆಗೂ ಮುನ್ನವೇ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಆರಂಭ ಆಗ್ಬಿಟ್ಟಿದೆ. ಸರಿಯಾಗಿ ನೀರೇ ಬರ್ತಾ ಇಲ್ಲ, ನೀರ್ ಕೊಡಿ ಸ್ವಾಮಿ ಅಂತ ಬೇಡಿಕೆ ಇಟ್ಟಿದ್ದಾರೆ. ವಿದ್ಯಾಪೀಠ ಹತ್ರ ಇರೋ ಗುರುರಾಜ ಲೇಔಟ್ ಏನಿದೆಯಲ್ಲ, ಅದರ ಸುತ್ತ ವಾಟರ್ ಎಮರ್ಜೆನ್ಸಿ ನೋಡಿ. ಅಲ್ಲಿ ನೀರಿಗೇನ್ ಸಮಸ್ಯೆ ಇಲ್ಲ, ಅಲ್ಲಿ ನೀರು ಪ್ರಾಬ್ಲಮ್ ಆಗೋ ಏರಿಯಾ ಅಲ್ಲ ಅದು. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಕಾವೇರಿ ನೀರ್ ಬಿಡದೆ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟ್ಯಾಂಕರ್ಗಳ ಮೂಲಕ ನೀರ್ ತಗೊಳ್ಳಿ ಅಂತ ಮಾಡೋ ಉದ್ದೇಶಕ್ಕಾಗಿ ಈ ತರ ಮಾಡ್ತಾ ಇದ್ದಾರಾ? ಒಂದು ಟ್ಯಾಂಕರ್ಗೆ 1500ರಿಂದ 1700 ರೂಪಾಯಿ ಕೊಡ್ಬೇಕಂತೆ. ಹಾಗಾಗಿ ಟ್ಯಾಂಕರ್ ನೀರ್ ತಗೊಳ್ಳಿ ಅಂತ ನೀರ್ ಬಿಡದೆ ವಾಟರ್ ಮ್ಯಾನ್ ಕಳ್ಳಾಟ ಆಡ್ತಾ ಇದ್ದಾರೆ ಅಂತ ಇಲ್ಲಿ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ.
ಬೇಸಿಗೆ ಆರಂಭ.